ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೋಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಹಾಗೆ ನಮ್ಮ 21ನೇ ತಾರೀಕು ಇದೇ ಶನಿವಾರ ನಮ್ಮ ಕ್ಲಾಸಸ್ ಇರ್ತಕ್ಕಂಥದ್ದು, 105ನೇ ಬ್ಯಾಚ್ ಇರ್ತಕ್ಕಂಥದ್ದು. ಬೆಳಿಗ್ಗೆ 11 ಗಂಟೆಗೆ ಒಂದು ಬ್ಯಾಚ್ ಇದೆ, ಸಂಜೆ 7:30ಗೆ. ಜ್ಯೋತಿಷ್ಯ ಕಲೀರಿ, ಅನೇಕ ವಿಚಾರಗಳನ್ನು ತಿಳ್ಕೊಳ್ಳಿ. ಖಂಡಿತ ನಿಮಗೆ ಜ್ಯೋತಿಷ್ಯದ ಮೇಲೆ ನಂಬಿಕೆ ಬರಬೇಕು ಅಂತಂದರೆ 100ಕ್ಕೆ 100% ನೀವು ಜ್ಯೋತಿಷ್ಯ ಕಲಿತಾಗ ಮಾತ್ರವೇ ಅಲ್ಲಿ ನಿಮಗೆ ಅರ್ಥ ಆಗುತ್ತೆ. ಹಾಗೆ 2025 ಬರ್ತಾಯಿದೆ ಹೊಸ ವರ್ಷ. ಈ ಹೊಸ ವರ್ಷ ವಿಶೇಷವಾಗಿ 9ರ ಆಧಿಪತ್ಯನ ತಗೊಂಡಿದೆ, ಅಂದರೆ ಮಂಗಳನ ಆಧಿಪತ್ಯ. ಯಾರು 4ನೇ ತಾರೀಕು ಹುಟ್ಟಿರ್ತಾರೆ, ಹಾಗೆ 13ನೇ ತಾರೀಕು ಹುಟ್ಟಿರ್ತಾರೆ, 22ನೇ ತಾರೀಕು, ಹಾಗೆ 31ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು, ಇವರೆಲ್ಲ 4 ಸೀರೀಸಲ್ಲಿ ಬರ್ತಾರೆ. ಭಾಳ ವಿಶೇಷವಾಗಿ ಎಲ್ಲ ಸಂಖ್ಯೆಗಳಿಗೆ ಕಂಪೇರ್ ಮಾಡಿದ್ರೆ ಅತ್ಯಂತ ಸ್ವಲ್ಪ ಸೈಲೆಂಟಾಗಿರ್ತಕ್ಕಂಥ ನಂಬರ್ ಅಂತಂದರೆ ಅದು 4 ಸೀರೀಸು. ಯಾರ್ಯಾರು 4ರಲ್ಲಿ ಹುಟ್ಟಿರ್ತಾರೆ, 13ರಲ್ಲಿ ಹುಟ್ಟಿರ್ತಾರೆ, 22ರಲ್ಲಿ ಹುಟ್ಟಿರ್ತಾರೆ, 31 ಹುಟ್ಟಿರ್ತಾರೆ, ಸ್ವಲ್ಪ ಆದಷ್ಟು ಸ್ವಲ್ಪ ಮಾತು ಆಡಬೇಕು ಅಂದರೆ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ಅಂದರೆ silent. Point number 1. Point number 2, ಮಾತಾಡೋಕ್ಕೆ ಶುರು ಮಾಡಿದ್ರೆ ಅವ್ರ ಹತ್ರ ನಾವು ಮಾತಾಡೋಕ್ಕಾಗಲ್ಲ, ಕಷ್ಟ, ಸುಮ್ಮನೆ ಆಗ್ಬಿಡ್ಬೇಕು ನಾವು. ಎಲ್ಲ ಇದು ತೊಗೊಂಡಾಗ, ನಂಬರ್ಸ್ ತೊಗೊಂಡಾಗ 4 ಸೀರೀಸ್ ಅವರು they are silent. ಮತ್ತು ಅವ್ರು ಮಾತಾಡೋದ್ರಲ್ಲಿ ಒಂಥರ ಹರಿತವಾಗಿರ್ತಕ್ಕಂಥ ಚಾಕು ಇರ್ತಕ್ಕಂಥದ್ದು, ತನ್ನ ಪಾಡಿಗೆ ತಾವು ಇರ್ತಕ್ಕಂಥ ಸಂಖ್ಯೆ 4 ಸೀರೀಸ್ ಇರುತ್ತೆ. 4, 13, 22, 31ರಲ್ಲಿ ಹುಟ್ಟಿರ್ತಕ್ಕಂಥವ್ರು ತಮ್ಮ ಪಾಡು ತಾವಿರ್ತಾರೆ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಸ್ವಲ್ಪ ಅವರಲ್ಲಿ ಆವರಿಸ್ಕೊಂಡಿರುತ್ತೆ. ಆದರೆ ಆ ಸೋಂಬೇರಿತನವನ್ನು ಯಾರಿಗೂ ತೋರಿಸ್ಕೊಳ್ಳದೇ ಇರತಕ್ಕಂಥ ರೀತಿಲಿ ಬಾಳ್ತಾರೆ. ಯಾಕೆಂದರೆ 4 ಪಾಶ್ಚಾತ್ಯ ವಿಚಾರದಲ್ಲಿ ತಗೊಂಡಾಗ ಇದು ಯುರೇನಸ್ ಪ್ಲ್ಯಾನೆಟ್ ಅಂತ ಬರುತ್ತೆ. ನಾವಿಲ್ಲಿ ರಾಹು ಅಂತ ತಗೊಳ್ತೀವಿ, but we have to consider it as Uranus, planet Uranus. Numerological ಪ್ರಕಾರ 1 to 9 ತಗೊಂಡಾಗ 4 ಸೀರೀಸ್ ಕಮ್ಸ್ ಅಂಡರ್ ಯುರೇನಸ್. ಇಲ್ಲಿರ್ತಕ್ಕಂಥ ನಮ್ಮ ಕಾಂಪೌಂಡ್ರೆಲ್ಲ 4 ಅಂದರೆ ರಾಹು ಅಂತ ಮಾಡ್ಕೊಂಡಿದ್ದಾರೆ. ರಾಹು ತತ್ವದ ಅಲ್ವೇ ಅಲ್ಲ ಅವೆಲ್ಲ, it is purely Uranus. ಹಾಗೆ ಇವರು ಹಿಡಿದ ಕೆಲಸ ಏನಾರು ಅವ್ರಿಗೆ ಒಪ್ಪಿಸ್ಬಿಟ್ರೆ ಡೀಲ್ ಅಂತ ನಾವೇನು ಕರಿತೀವಿ, ನಂಬರ್ 1 ಡೀಲ್ ಮಾಸ್ಟರ್ ಅಂದರೆ 4ನೇ ತಾರೀಕು ಸೀರೀಸಲ್ಲಿ ಹುಟ್ಟಿರೋರು. 4, 13, 22, 20, 31 ಡೀಲ್ ಮಾಸ್ಟರ್ ಅಂತ ಕರಿತೀವಿ.
ಹಾಗೆ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳದೆ ಇರತಕ್ಕಂಥ ಸೀರೀಸ್ ಅಂದರೆ 4. ಸಂತೆಲೂ ನಿದ್ದೆ 4. ಸಮಸ್ಯೆ ಬಂದಾಗ ಅದನ್ನು ಧೈರ್ಯವಾಗಿ ಎದುರಿಸಿ ಮುನ್ನುಗ್ತಕ್ಕಂಥ ಒಂದು ಚಾಕಚಕ್ಯತೆ 4 ಸೀರೀಸ್. ಹಣಕಾಸು ವಿಚಾರದಲ್ಲಿ ಭಾಳ ಸ್ವಲ್ಪ ಕಂಜೂಸ್ ಆಗಿರೋದು ಅಥವಾ ಸ್ವಲ್ಪ ಹುಷಾರಾಗಿರ್ತಕ್ಕಂಥ ಒಂದು ವಿಚಾರ ತಗೊಂಡಾಗ ಅದು 4ನೇ ಸೀರೀಸಲ್ಲಿರೋರು. ತಮ್ಮ ಬದುಕನ್ನು ಸೆಕ್ಯೂರ್ಡ್ ಆಗಿ ಮಾಡಿಕೊಂಡು ಯಾರೂ ಕೂಡ ಬೆರಳು ತೋರಿಸದೇ ಇರತಕ್ಕಂಥದ್ದು, ಬೆರಳು ತೋರಿಸ್ದಲೇ ಮುನ್ನುಗ್ತಕ್ಕಂಥದ್ದು, ಯಾರು ಅಪಮಾನ ಅವಮಾನಗಳನ್ನು ಮಾಡದೇ ಇರತಕ್ಕಂಥ ಒಂದು ರೀತಿಯಲ್ಲಿ ಬದುಕಬೇಕು, ಸ್ವಲ್ಪ ಕವರಲ್ಲಿರ್ತಕ್ಕಂಥದ್ದು, ಹೆಚ್ಚು ಪ್ರಚಲಿತದಲ್ಲಿ ಸ್ವಲ್ಪ ಕಮ್ಮಿ ಇರ್ತಾರೆ, ಓಪನ್ನೆಸ್ ಇರಲ್ಲ, ಪ್ರಚಲಿತದಲ್ಲಿರಲ್ಲ, ಲೈಮ್ ಲೈಟಲ್ಲಿರಲ್ಲ, ಆದರೆ ಲೆಸ್ಸರ್ ಲೈಮ್ ಲೈಟಲ್ಲಿರ್ತಾರೆ. ಅದು 4. ಸೊ ಅನೇಕ ವಿಚಾರಗಳನ್ನು ಎದುರಾಳಿ ಏನು ಮಾತಾಡ್ತಾ ಇರ್ತಾರೆ ಅಂತ ಇವರಿಗೆ ಅವರು ನೋಡ್ತಾನೆ ಒಂದು ಪ್ರತಿಬಿಂಬ ಆಗ್ತಕ್ಕಂಥದ್ದು ಯುರೇನಸ್. ಅಂದರೆ ಇವ್ರು ಏನು ತಲೆಲಿಟ್ಕೊಂಡು ಮಾತಾಡ್ತಾ ಇದ್ದಾರೆ ಅದು ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ ಅಡ್ವಾನ್ಸಲ್ಲಿ 4 ಸೀರೀಸ್ ಅವರು. ಸೊ ಅನೇಕ ಗುಣಲಕ್ಷಣಗಳನ್ನು ಇಟ್ಕೊಂಡು ಹುಟ್ಟಿರ್ತಕ್ಕಂಥದ್ದು 4 ಸೀರೀಸ್. ಈ 4 ಸೀರೀಸ್ ಅವರು 2025 ಮಂಗಳನ ಒಂದು ಆಧಿಪತ್ಯದಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಓವರಾಲ್ ಸ್ವಲ್ಪ 2020-25 ಬಿಸ್ನೆಸ್ ರಿಲೇಟೆಡ್ ಸ್ವಲ್ಪ ಜಾಸ್ತಿ ಆಸಕ್ತಿ, ಹೆಚ್ಚು ಜನರ ಸಂಪರ್ಕ, ಫಸ್ಟ್ ಆಫ್ ಆಲ್ ಸಂಪರ್ಕ ಕಮ್ಮಿ, ಹೆಚ್ಚು ಜನನ ಫ್ರೆಂಡ್ಸ್ ಮಾಡ್ಕೊಳ್ಳಲ್ಲ, very selective friends, very small friends, small circle. Meet ಮಾಡ್ಬೋದು, ಜಾಸ್ತಿ ಮೀಟ್ ಮಾಡ್ಬೋದು ಎಲ್ಲರನ್ನೂ, ಆದರೆ ಅದರಲ್ಲಿ ಇಷ್ಟೇ ಅಷ್ಟರಲ್ಲೇ ಹೋಗ್ತಕ್ಕಂಥದ್ದು. ಆದರೆ 2025 ಅವ್ರಿಗೆ ಭಾಳ ಹೆಚ್ಚಾಗಿರ್ತಕ್ಕಂಥ ಜನಾರೂಢ ಆಗ್ತಕ್ಕಂಥದ್ದು ಕಂಡು ಬರ್ತಾಯಿದೆ. ಹಾಗೆ ಹೊಸ ಬಿಸ್ನೆಸ್ ಮಾಡ್ತಕ್ಕಂಥದ್ದು ಅಥವಾ ಒಂದು ಚೇಂಜ್ 2025 ಒಂದು ಚೇಂಜ್ ತೋರಿಸ್ತಾ ಇದೆ ಮಂಗಳನ ಒಂದು ಆಧಿಪತ್ಯದಲ್ಲಿ. ಹಾಗೆ ಇಲ್ಲಿ ವಿಶೇಷವಾಗಿ ಜನವರಿಲಿ ಉತ್ತಮವಾಗಿರ್ತಕ್ಕಂಥ ಒಂದು ಸಮಯ, ಫೆಬ್ರವರಿ ಚೆನ್ನಾಗಿದೆ ಹಣಕಾಸು ವಿಚಾರದಲ್ಲಿ. ಆದರೆ ಮಾನಸಿಕವಾಗಿರ್ತಕ್ಕಂಥ ತೊಂದರೆ ಮಾರ್ಚಲ್ಲಿ ಆಗ್ತಕ್ಕಂಥದ್ದು. ಮಾರ್ಚಲ್ಲಿ ಎಕ್ಸ್ಕ್ಯೂಸ್ ಮೀ, ಮಾರ್ಚಲ್ಲಿ ಮಾನಸಿಕವಾಗಿರ್ತಕ್ಕಂಥ ಒಂದು ಸಮಸ್ಯೆ ಆಗ್ತಕ್ಕಂಥದ್ದು, ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ಒಂದು ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು ವಿಶೇಷವಾಗಿ ತೋರಿಸ್ತಾ ಇದೆ. ಹಾಗೆ ಏಪ್ರಿಲಲ್ಲಿ ಸ್ವಲ್ಪ ಹಣಕಾಸು ವಿಚಾರದಲ್ಲಿ ಇನ್ನೊಬ್ಬರ ಜೊತೆ ಸ್ವಲ್ಪ ವಾಗ್ವಾದ ಆಗ್ತಕ್ಕಂಥದ್ದು ಏಪ್ರಿಲ್ ತೋರಿಸ್ತಾ ಇದೆ.
ಮೇಯಲ್ಲಿ ಸ್ವಲ್ಪ ಮಟ್ಟಿಗೆ ಆಶಾಭಂಗ ಆಗ್ತಕ್ಕಂಥದ್ದು, ಅಂದರೆ ಆಸೆ ನಿರಾಸೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಜೂನ್ ಅತ್ಯುತ್ತಮವಾಗಿರ್ತಕ್ಕಂಥ ತಿಂಗಳು, ವಂಡರ್ಫುಲ್ ಮಂತ್ ಜೂನ್. ನಿಮಗೆ ಹೊಸ ವಿಚಾರ, ಹೊಸ ಕಂಪನಿ, ಹೊಸ ಆವಿಷ್ಕಾರಗಳು, ಹೊಸ ಸಂಬಂಧ, ಬಡ್ತಿ ಎಲ್ಲನೂ ಜೂನಲ್ಲಿ you can expect a remarkable period. 2025 June will be very good. July also will be very good. July ಕೂಡ ಉತ್ತಮ, ಅತ್ಯುತ್ತಮ. ಆಗಸ್ಟಲ್ಲಿ ಸ್ವಲ್ಪ ತರ್ಕಕ್ಕೆ ಹೋಗ್ತಕ್ಕಂಥದ್ದು, ವಾದ ವಿವಾದಕ್ಕೆ ಹೋಗ್ತಕ್ಕಂಥದ್ದು, ಅದರಲ್ಲಿ ಸ್ವಲ್ಪ ಅಪಜಯ ಹೊಂದತಕ್ಕಂಥದ್ದು ಸ್ವಲ್ಪ ಆಗಸ್ಟಲ್ಲಿ ತೋರಿಸ್ತಾ ಇದೆ. ಸೆಪ್ಟೆಂಬರ್ ಸ್ವಲ್ಪ ತಿಂಗಳು ತಟಸ್ಥ, ಏನೂ ಕೆಲಸ ಆಗ್ತಾಯಿಲ್ಲ, ಯಾವುದೂ ಮುಂದೆ ಹೋಗ್ತಾ ಇಲ್ಲ, ಪ್ರತಿಯೊಂದರಲ್ಲೂ ಕೂಡ ಹಿನ್ನಡೆ, ಏನು ಯಾವುದು ಮುಟ್ಟಿದ್ರೂ ಕೂಡ ಮೂವ್ ಆಗ್ತಾ ಇಲ್ಲ, ಮೂವ್ ಆಗದೇ ಇರತಕ್ಕಂಥದ್ದು ಸೆಪ್ಟೆಂಬರ್ ತಟಸ್ಥ. ಅಕ್ಟೋಬರ್ ನವೆಂಬರ್ ಅತ್ಯುತ್ತಮವಾಗಿದೆ, the most golden time ಅಂತ ಕರಿಬೋದು, like January, February. October November ಅತ್ಯುತ್ತಮ. ಕೊನೆಯದಾಗಿ ಡಿಸೆಂಬರು ಮಾನಸಿಕ ಚಿಂತನೆ, ಮಾನಸಿಕವಾಗಿರ್ತಕ್ಕಂಥ ಒಂದು ರೋದನೆ ಅಥವಾ ಅನಾರೋಗ್ಯದಿಂದ ಬಳಲ್ತಕ್ಕಂಥದ್ದು ಇಷ್ಟು ಕೂಡ ಈ 4 ಸೀರೀಸಲ್ಲಿರ್ತಕ್ಕಂಥವ್ರು ನಾವಿಲ್ಲಿ ಕಂಡುಬರುತ್ತೆ. ಸೊ ಇಷ್ಟು ಇದರ ವಿಚಾರ. ಮತ್ತು ನೆಕ್ಸ್ಟ್ ಸೀರೀಸ್ ಅವ್ರನ್ನ ಮುಂದಿನ ಸಂಚಿಕೆಯಲ್ಲಿ ತೊಗೊಳ್ತೀನಿ. ಅದಕ್ಕಿಂತ ಮುಂಚೆ ಮತ್ತೊಂದು ಹೇಳಬೇಕು ಅಂತಂದರೆ, ಇದೇ ಶನಿವಾರ ನಮ್ಮ nakshatra nadi the most ultimate ಆಗಿರ್ತಕ್ಕಂಥದ್ದು. ಗುಣಲಕ್ಷಣಗಳನ್ನು ನಾವು ನ್ಯೂಮರಾಲಜಿಲಿ ಒಂಥರ ಹೇಳಿದ್ರೆ, ಜೀವನದಲ್ಲಿ ಬರ್ತಕ್ಕಂಥ ಆಗು ಹೋಗುಗಳನ್ನು ನಾವು ನೋಡಬೇಕಾಗಿರ್ತಕ್ಕಂಥದ್ದು jyothishya ಶಾಸ್ತ್ರದಲ್ಲಿ, ಎಸ್ಪೆಷಲಿ ಅದರಲ್ಲಿ ಪರಾಶರ ಪದ್ಧತಿಲಿ, ಆ ಪರಾಶರ ಪದ್ಧತಿಲಿ ಸೂಕ್ಷ್ಮವಾಗಿ ನಕ್ಷತ್ರ ನಾಡಿಲಿ, ಆ ಸೂಕ್ಷ್ಮ ನಕ್ಷತ್ರ ನಾಡಿಲಿ ದಶಾಭುಕ್ತಿಗಳಲ್ಲಿ ಫೈನಲ್ ಆಗಿರ್ತಕ್ಕಂಥದ್ದು. ದಶಾಭುಕ್ತಿ ಅಂತರ್ಭುಕ್ತಿಲಿ ನಮಗೆ ರಿಸಲ್ಟ್ ಕೊಡ್ತಕ್ಕಂಥದ್ದು, ರಿಸಲ್ಟ್ ಆಗುತ್ತೋ ಇಲ್ವೋ ಅಂತ ಹೇಳ್ತಕ್ಕಂಥದ್ದು ನಮಗೆ cusp. So date of birth, time of birth, place of birth ಕರೆಕ್ಟಾಗಿರಬೇಕು. Correct ಅಂತಂದರೆ 4 ಗಂಟೆಗೆ ಹುಟ್ಟಿದ್ದಾರೆ, 3 ಗಂಟೆಗೆ ಹುಟ್ಟಿದ್ದಾರೆ, ಕರೆಕ್ಟಾಗಿ 1 ಗಂಟೆಗೆ ಹುಟ್ಟಿದ್ದಾರೆ, ಅದು ಸ್ವಲ್ಪ ಡೌಟ್ಫುಲ್ ನೇಚರ್. ಅನ್ಲೆಸ್ ನಾನೇ ಇದ್ದೆ, ನಾನೇ ನೋಡಿದ್ದೀನಿ, ಪರ್ಫೆಕ್ಟ್ ಟೈಮ್ ನೋಡಿದ್ದೀನಿ, ಏನೋ ಟೈಮ್ ವ್ಯತ್ಯಾಸ ಇಲ್ಲ ಅಂತ ಕಡಾಖಂಡಿತ ಅಂದರೆ ತೊಗೊಳ್ಬೋದು. ಇಲ್ಲ ಅಂದರೆ ಸಾಮಾನ್ಯವಾಗಿ at the stroke of 1, at the stroke of 4 ಹುಟ್ಟಿರ್ತಕ್ಕಂಥದ್ದು ಆ ಥರ ಇರೋದಿಲ್ಲ. ಸ್ವಲ್ಪ ಹಿಂದೆ ಒಂದು 3-4 ಮಿನಿಟ್ಸ್, ಮುಂದೆ ಒಂದು 3-4 ಮಿನಿಟ್ಸ್, 4:35, 4:23 ಆ ರೀತಿಯಾಗಿರ್ತಕ್ಕಂಥ ಸಮಯ ನಮಗೆ ಕಸ್ಬ್ಗೆ ಹೆಲ್ಪ್ ಆಗುತ್ತೆ, ಬೇರೆದಕ್ಕೆ ಹೆಲ್ಪ್ ಆಗೋದು ಕಷ್ಟ. ಕರೆ ತೊಗೊಂಡೋಗೋಣ. ನಮಸ್ಕಾರ,
ನಮಸ್ಕಾರ ಗುರುಗಳೇ.
ಹೇಳಿ
ಹಲೋ.
ಹೇಳಿ, ಕೇಳಿಸ್ತಾ ಇದೆ.
ಹಾಂ, ನನ್ನ ತಮ್ಮನ ಬಗ್ಗೆ ಕೇಳಬೇಕಿತ್ತು. ಡೇಟ್ ಆಫ್ ಬರ್ತು 22-5-2000.
22
22-5-2000.
2000. ಸಮಯ
ಬೆಳಗಿನ ಜಾವ 1:15.
ಬೆಳಗಿನ ಜಾವ. ಹಾಂ, ಓಕೆ. ಹುಟ್ಟಿದೂರು?
ಮೈಸೂರು.
ಮೈಸೂರು. ಓಕೆ, ಅಂದರೆ 21 ರಾತ್ರಿ, 22 ಬೆಳಿಗ್ಗೆ.
ಹಾಂ, ಹೌದು.
ಸೊ ಇದ್ರ ಪ್ರಕಾರ ಧನುರ್ರಾಶಿ, ಪೂರ್ವಾಷಾಢ ನಕ್ಷತ್ರ, 1ನೇ ಪಾದ, ಸರಿನಾ?
ಹಾಂ, ಸರಿ ಗುರುಗಳೇ.
ಸೊ ಸದ್ಯಕ್ಕೆ ಅವರಿಗೆ ಶುಕ್ರದಶ ಮುಗಿದು, ಸೂರ್ಯದಶ ಮುಗಿದು ಚಂದ್ರದಶ ಪ್ರಾರಂಭವಾಗಿದೆ.
ಅದೇ ಅವನು ಯಾರ ಮಾತು ಕೇಳಲ್ಲ, ಅಪ್ಪ ಅಮ್ಮನ ಕಂಡ್ರೆ ಯಾರ ಕಂಡ್ರೂ ಆಗಲ್ಲ, ಇಷ್ಟನೇ ಪಡಲ್ಲ, ಹಿಂದಕ್ಕೆ ತಿರ್ಕೊಂಡು ಮಾತಾಡ್
ಚಂದ್ರದಶ ಒಂದು ನಿಮಿಷ, ನಾ ಮಾತಾಡ್ಲಾ? ಒಂದು ನಿಮಿಷ, ಸ್ಪೀಕರಲ್ಲೇ ಹಾಕಿ, ನಾನು ಮಾತಾಡ್ತೀನಿ.
ಈ ಥರ ಆಗುತ್ತೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ.
ನಾನು ಮಾತಾಡ್ಲಾ? ನಾನು ಮಾತಾಡ್ಲಾ ಅಥವಾ ನೀವೇ ಮಾತಾಡ್ತೀರಾ?
ಹೇಳಿ ಹೇಳಿ.
ಹ್ಞೂ. ಸಾಮಾನ್ಯವಾಗಿ 2022 ಜುಲೈ ಆದಮೇಲೆ ಚಂದ್ರದಶೆ ಬಂದಿದೆ. ಚಂದ್ರ ಯಾವಾಗಲೂ ಕೂಡ ಈ ಮೂರನೇ ಮನೆ ಅನ್ನೋದು ಭಾಳ ಒಂದು ವಾಸ್ತವವಾಗಿ ಸ್ವಲ್ಪ ನೆಗೆಟಿವ್ ಹೌಸಸ್ ಅಂತ ಹೇಳ್ತೀವಿ. ಅಂತಂದರೆ ಈ ಮೂರನೇ ಮನೆ ವ್ಯಸನಗಳಿಗೆ ಒಳಗಾಗ್ತಕ್ಕಂಥದ್ದು. ಮೂರನೇ ಮನೆ ವ್ಯಸನಗಳು. ಅದರಲ್ಲಿ ಯಾಕೆ ಮೂರನೇ ಮನೆ ತೊಗೊಂಡೆ ಅಂತಂದರೆ ಅದು ಎಸ್ಪೆಷಲಿ ರಾಹುವಿನ ತತ್ವ, ಶುಕ್ರನ ತತ್ವದಲ್ಲಿ ಬಂದಿರತಕ್ಕಂಥದ್ದು ಒಂದು. ಹಾಗೆ 3 7 ಕಾಂಬಿನೇಷನ್ ಬರ್ತಕ್ಕಂಥದ್ದು, ಅದು ಕೂಡ ನಾವು ತಗೊಂಡಾಗ ಅಲ್ಲಿ 3 ಮತ್ತು 7 ಕಾಂಬಿನೇಷನ್ ಸೂರ್ಯನಲ್ಲಿ ತೊಗೊಂಡಕ್ಕಂಥದ್ದು. ಕೇಳಿಸ್ಕೊಳ್ತಾ ಇದ್ದೀರಾ?
ಹಾಂ, ಹೌದು ಗುರುಗಳೇ.
ಅವರಿಗೆ ವ್ಯಸನಗಳಿಗೆ ಒಳಗಾಗ್ತಾರೆ ಅಂದರೆ ಫಸ್ಟು ನೀವು, ನಾನು ಇವತ್ತು ಹೇಳ್ತೀನಿ, ಅವ್ರಿಗೇನಾದರೂ ಈ ಬೆಟ್ಟಿಂಗು, ಜೂಜಾಡೋದು ಅಥವಾ ಹಣ ಪೋಲ್ ಮಾಡೋದು ಅಥವಾ ಫ್ರೆಂಡ್ ಸರ್ಕಲ್ಲು ಅಲ್ಲಿಂದ ಹಾಳಾಗೋದು, ಈ ಒಂದು 5 ಕ್ಷೇತ್ರದಲ್ಲಿ ನೀವು ನೋಡಿಕೊಳ್ಳೇಬೇಕು.
ಹಾಂ,
ಮೊದಲನೇದು
ಹೌದು ಹೌದು ಗುರುಗಳೇ, ಫ್ರೆಂಡ್ ಸರ್ಕಲಿಂದನೇ ಹಾಳಾಗ್ತಾ ಇರೋದು.
ಕುಡಿಯೋದು, ಸಿಗರೇಟ್ ಸೇದೋದು, ಬೆಟ್ಟಿಂಗ್ ಆಡೋದು, ಕ್ರಿಕೆಟ್ಗೆ ಹೋಗೋದು. ಈ ಮೂರನೇ ಮನೆ ಸ್ವಲ್ಪ ಎಜುಕೇಷನ್ಗೆ ವ್ಯಯ ಆಗ್ತಕ್ಕಂಥದ್ದು. ಆದರೆ ಏಜ್ ಆಗ್ತಾ ಆಗ್ತಾ ಮೂರನೇ ಮನೆ ಒಳ್ಳೆಯದು, ಯಾಕಂದರೆ ಉಪಚಯ ಸ್ಥಾನ ಅಂತ ಕರಿತೀವಿ. ನಮಗೆ ಈ ಮೂರನೇ ಮನೆ 35 ದಾಟದ ಮೇಲೆ ಚೆನ್ನಾಗಾಗುತ್ತೆ. 35ಗಿನ ಮುಂಚೆ ಮೂರನೇ ಮನೆ one of the worst houses. First ಇವರಿಗೆ ಶುಕ್ರನ ಒಂದು ಅಂಶದಲ್ಲಿ ಮೂರನೇ ಮನೆ ನೆಗೆಟಿವ್ ಇರೋದ್ರಿಂದ ಮೊಸರನ್ನು ಫಸ್ಟು ದಾನ ಮಾಡಿ. ಚಂದ್ರ ಅದ್ಭುತವಾಗಿದೆ. ಅವರು ಏನೋ ಏನೋ ಹೇಳ್ತಾರಲ್ಲ, ಅದು ಏನು ಮಣ್ಣು ಮುಟ್ಟಿದ್ರು ಬಂಗಾರ ಆಗ್ತಕ್ಕಂಥ ಒಂದು ಯೋಗ ಇದೆ. ಆದರೆ ನಕ್ಷತ್ರ ಸಬ್ಲಾಡು ವರ್ಸ್ಟ್ ಸಿಚುವೇಷನಲ್ಲಿದೆ. ಇವರಿಗೆ ಸಾಧ್ಯವಾದಷ್ಟು ಬಸರಾ ಪರ್ಲ್ ಅಂತ ಬರ್ತಕ್ಕಂಥದ್ದು, ಬಸರಾ ಪರ್ಲ್ ಹಾಕಿಸಿ ಮೊಸರನ್ನು ದಾನ ಮಾಡಿಸಿ, ಡೆಫಿನೆಟ್ಲಿ ಅಲ್ಲಿ ಕಮ್ಮಿ ಆಗ್ತಾ ಇರುತ್ತೆ. ಪ್ರತಿ ಶುಕ್ರವಾರ ಮೊಸರನ್ನು ದಾನ ಮಾಡಿ, ಕಾಲಕ್ರಮೇಣ ಕಮ್ಮಿ ಆಗುತ್ತೆ. ಮಂಗಳ ಬಂದಾಗ ಜೀವನ ಚೆನ್ನಾಗಿದೆ ಮುಂದೆ, ಆದರೆ ಟೈಮ್ ತಗೊಳುತ್ತೆ, 10 years. But ಇವೆಲ್ಲ ಮಾಡೋದ್ರಿಂದ ಕಮ್ಮಿ ಆಗುತ್ತೆ. ಇನ್ನು ನಮ್ಮ ಯಂತ್ರಮಂತ್ರ ತಂತ್ರ ಅಂತ ಬುಕ್ ಇದೆ. ಆ ಬುಕ್ಕಲ್ಲಿ ಈ ಕೋಪ ಬಂದಿರೋರಿಗೆ, ಸ್ವಲ್ಪ ಹೇಳಿದ ಮಾತು ಕೇಳಿದವ್ರಿಗೆ ಸಾಕಷ್ಟು ಪರಿಹಾರಗಳು ಕೊಟ್ಟಿದ್ವಿ. 40 to 50% ಕಮ್ಮಿ ಆಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ಕಾರ ಗುರುಜಿ.
ಹೇಳಿ,
ನಮಸ್ಕಾರ.
ಕೇಳಿಸ್ತಾ ಇದೆ, ಹೇಳಿ.
ಗುರುಜಿ, ನನ್ನ ತಂದೆ ಮನೆ ಪ್ರಾಪರ್ಟಿ ಬಗ್ಗೆ ಕೇಸ್ ಹಾಕಿದ್ದೀನಿ. ಅದು ಬೇಗ ರಾಜಿ ಆಯ್ತದ ಅಥವಾ ಕೋರ್ಟಲ್ಲೇ ಇತ್ಯರ್ಥ ಆಯ್ತದ ಅಂತ ಗುರುಜಿ?
1 to 249 number ಹೇಳಿ.
ಹಾಂ, 108.
108.
ಆಲ್ರೆಡಿ ಇದೆಯಾ ಕೋರ್ಟಲ್ಲಿ? ಆಲ್ರೆಡಿ ಇದೆಯಾ?
ಹಾಂ, ಹಾಕಿದ್ವಿ. ಇವಾಗ ಒಂದು ಮಂತ್ ಹಿಂದೆ ಹಾಕಿದ್ದ ಗುರೂಜಿ.
ಸರಿ, ನಾವು ಹಂಗಾರೆ ನಾವು ಇದು ಕೇಸೇ ನೋಡಬೇಕು, ಕೇಸೇ ನೋಡಬೇಕು. ಕೇಸು 11 ನಿಮ್ಮ ಕಡೆ ಆಗುತ್ತೆ, ಆರ್ಡ್ರು ಬರುತ್ತೆ.
ಹಾಂ, ರಾಜಿ ಆಗಲ್ಲ. ಹಾಂ
ಒಂದು ನಿಮಿಷ ಸ್ವಲ್ಪ ಸಮಾಧಾನ. ಆರ್ಡ್ರು ಬರುತ್ತೆ, ಏನು ಬಂದರೂ ಏನೂ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ನಿಮ್ಗೆ ಯಾರು ಹಾಕಿದಾರೋ ಅವರು, ಯಾರ ಮೇಲೆ ಹಾಕಿದಾರೋ ಅವರು ಹೇಳ್ತಾರೆ.
ಹಾಂ
ಅರ್ಥ ಆಯ್ತಾ?
ಹಾಂ, ಮತ್ತೆ? ಹಾಂ
ಮತ್ತೆ ಏನಿಲ್ಲ ಅಲ್ಲಿ, ಇದೇ ನಿಮ್ಮ ಫಲ, ಇದು ಫಲಗಳು. 11 ಲಾಭ, ಫ್ರೂಟ್ ಎಸ್, 1 ಸಿಂಗಲ್, ಅಂಡರ್ಗ್ರೌಂಡ್ 3 4 ಎಲ್ಲ ಬಂದು ಎಲ್ಲ ಆಗಿದೆ ಅಂತ ಹೇಳಿದ್ರು ಕೂಡ ಅದು ಹೆಂಗೆ ತೊಗೊಳ್ತೀಯ ತಗೋ ಅಂತ ಹೇಳ್ತಕ್ಕಂಥ ಗ್ರಹ ಕೇತು, ತಲೆ ಇಲ್ಲದೆ ಇರ್ತಕ್ಕಂಥದ್ದು.
ಹಾಂ ಹಾಂ ಹಾಂ
ಸ್ವಲ್ಪ ಕಾಂಪ್ರಮೈಸ್ಗೆ ಹೋಗ್ಬಿಟ್ಟು ಹೋದರೆ ಒಳ್ಳೆಯದು. ಯಾಕಂದರೆ 3 ಮಾತುಕತೆ, 9 ಹಿರಿಯರು, 4 10 ಸ್ವಲ್ಪ ಅಂಡರ್ಗ್ರೌಂಡಲ್ಲಿರೋದ್ರಿಂದ ರೆಟ್ರೋಗ್ರೇಡ್ ಆದರೆ ಸಿಕ್ಕಾಪಟ್ಟೆ ನಿಮಗೆ ಬರೋದಿಲ್ಲ.
ಹಾಂ ಹಾಂ
ವಿನ್ ಆದರೂ ಕೂಡ ನಿಮ್ಮ ಕೈಗೆ ಬರೋಲ್ಲ. 11 ವಿನ್ ಆದರೂ ಕೂಡ ನಿಮ್ಮ ಕೈಗೆ ಬರೋದಿಲ್ಲ.
ಹಾಂ
ಇದು ಫಲಗಳು ಆಲ್ರೆಡಿ ರಿಸಲ್ಟ್ ಹೇಳಿಬಿಟ್ಟಿದೆ.
ಹಾಂ
ಸ್ವಲ್ಪ ಸಮಾಧಾನದಿಂದ ಹೋಗಿ ಮಾತುಕತೆ ಮಾತಾಡ್ಕೊಂಡು ಹೋಗಿ.
ಹಾಂ.
ಅದು ನೀನು ಕೇಸ್ ಹಾಕಿದೆಯಾ, ಅದು ಒಂಥರ ಅಹಂ ಥರ ಬಂದ್ಬಿಡುತ್ತೆ. ಒಂದು ಅಂದರೆ ಅಹಂ, ಅಹಂ ಹೆಚ್ಚಾಗಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಕೇತುಗೆ ಸ್ವಲ್ಪ ದಾನ ಮಾಡಿ, ಬಲಗೈ ಉಂಗುರದ ಬೆರಳಿಗೆ ಆಸ್ತಿ ಬರಬೇಕು ಅನ್ನೋ ವಿಚಾರದಲ್ಲಿ ಬಸರಾ ಪರ್ಲ್ ಹಾಕಿಸಿ. ಬಸರಾ ಪರ್ಲ್ ಬಲಗೈ ಉಂಗುರದ ಬೆರಳಿಗೆ ಹಾಕಿ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ತೆ ಗುರುಜಿ.
ಹೇಳಿ
ನಮ್ಮ ಮಗಳ ಎಜುಕೇಶನ್ ಬಗ್ಗೆ ಕೇಳಬೇಕಿತ್ತು ಗುರುಜಿ.
ಹೇಳಿ. ಇವತ್ತೇ ಹೇಳ್ತೀರಾ, ನಾಳೆ ಹೇಳ್ತೀರಾ?
12-11-2009 ಗುರುಜಿ.
ಸಮಯ?
ಸಾಯಂಕಾಲ 7:35.
ಹುಟ್ಟಿದೂರು?
ಹೊಸಪೇಟೆ ಗುರುಜಿ.
ಹೊಸಪೇಟೆ. ಈಗ 9ನೇ ಕ್ಲಾಸಾ 10ನೇ ಕ್ಲಾಸಾ?
10th Guruji.
Okay. ಇವ್ರದ್ದು ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಲಿ ಉತ್ತರ ಫಾಲ್ಗುಣಿ ನಕ್ಷತ್ರ.
ಹಾಂ,
ಈಗ ಸದ್ಯಕ್ಕೆ ಮಂಗಳನ ದಶೆ 6 2 5 3ರಿಂದ ಶುರುವಾಗಿದೆ. ಎಜುಕೇಷನಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಇಲ್ಲದೆ ಇರ್ತಕ್ಕಂಥದ್ದು ಮೊದಲಿದು. 3 6 ಅಂತಂದರೆ ಎಜುಕೇಷನ್ ಟೈಮಲ್ಲಿ 6 ಬರಬಾರ್ದು. ಯಾವ ಗ್ರಹದಿಂದ ಬಂದಿದೆ? 6 2 5 ಬುಧನದಿಂದ ಬಂದಿದೆ. ಎಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಮುಂದೆ ಹೋಗ್ತಾರೆ, ಆದರೆ ಏನೂ ಮಾಡೋದಿಲ್ಲ. ನಾನು ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಪೈಲಟ್ ಆಗ್ತೀನಿ, ಫ್ಲೈಟಲ್ಲಿ ಹೋಗ್ತೀನಿ, ಅಲ್ಲಿ ಮಾಡ್ತೀನಿ, ಇಲ್ಲಿ ಮಾಡ್ತೀನಿ, ಎಲ್ಲನೂ ಆಸೆ ಆಕಾಂಕ್ಷೆಗಳು 6. ಆದರೆ ಸಕ್ಸಸ್ ಆಗದೇ ಇರತಕ್ಕಂಥದ್ದು ಸೇಮ್ ರಿಪೀಟೆಡ್ ಈ ವಿಚಾರ. ಆದರೆ ಮುಂದೆ ಮಂಗಳ ಆದ ನಂತರ ರಾಹು ಬರ್ತಕ್ಕಂಥ ಒಂದು ಕಾಂಬಿನೇಷನ್ ಸ್ವಲ್ಪ ಉತ್ತಮವಾಗಿರೋದ್ರಿಂದ ಸ್ವಲ್ಪ ಸಮಾಧಾನ ಚಿತ್ತದಿಂದ ಹೋದರೆ, ಸ್ವಲ್ಪ ಮೆಡಿಕಲ್ ಲೈನ್ ಫಸ್ಟ್ ಇದೆ, ಆಮೇಲೆ ಸೆಕೆಂಡು ಇಂಜಿನಿಯರಿಂಗ್ ಲೈನ್ ಇದೆ. ಕೇಳಿಸ್ತಾ?
ಓಕೆ ಗುರುಜಿ,
ಸ್ವಲ್ಪ ಮಟ್ಟಿಗೆ ಓವರ್ ಕಾನ್ಫಿಡೆನ್ಸ್ನ ಕಮ್ಮಿ ಮಾಡಿಬಿಟ್ರೆ ವಿನ್ ಆಗ್ತಾರೆ.
ಓಕೆ
ಸ್ವಲ್ಪ ಸೋಂಬೇರಿತನ ತೆಗಿಬೇಕು. ಅರ್ಥ ಆಯ್ತಾ ಹೇಳಿದ್ದು?
ಓಕೆ.
ಒಳ್ಳೆಯದಾಗಲಿ.
Sixth house ಯಾವಾಗಲೂ ಅಷ್ಟೇ, ಆರನೇ ಮನೆ ವ್ಯಸನಗಳಿಗೆ ಹೋಗುತ್ತೆ. ಬಟ್ ಆದರೆ ಸೆಕೆಂಡ್ PUC ಬರೋ ಅಷ್ಟಕ್ಕೆ ಅದು ಉತ್ತಮವಾಗುತ್ತೆ. ಮುಂದಿನ ದಶಾ ನೋಡಿದಾಗಲೂ ಕೂಡ ಆರನೇ ಹಿಟ್ಟಾಗಿದೆ, 8 ಹಿಟ್ಟಾಗಿದೆ. 8 usually gives medical line and secondary ಲೆವೆಲಲ್ಲಿ ಇಂಜಿನಿಯರಿಂಗ್ ತೋರಿಸುತ್ತೆ. ಎರಡರಲ್ಲಂತೂ ಸಕ್ಸಸ್ ಆಗೇ ಆಗ್ತಾರೆ, ಅಬ್ರಾಡಲ್ಲಿ ಇರ್ತಾರೆ. ಆ ಥರ ಕಾಂಬಿನೇಷನ್ನು ನಕ್ಷತ್ರ ಕಲೀರಿ, ಅದ್ಭುತವಾಗಿ ಗೊತ್ತಾಗುತ್ತೆ. ನಮಸ್ಕಾರ, ಹೇಳಿ.
ನಮಸ್ಕಾರ ಸರ್. ಸರ್, 10ನೇ ತಿಂಗಳು 23ನೇ ತಾರೀಕು ನಮ್ಮ ತಮ್ಮ ಅವರು ಹಾರ್ಟ್ ಅಟ್ಯಾಕ್ ಬಂದು ತೀರ್ಕೊಂಡ್ರು.
ಯಾರ ಬಗ್ಗೆ ಕೇಳಬೇಕು, ಯಾರ್ದು ಕರೆಕ್ಟಾಗಿ ಹೇಳಿ ಸರ್. ಯಾರ ಬಗ್ಗೆ ಕೇಳಬೇಕು?
ನಮ್ಮ ತಮ್ಮನ ಬಗ್ಗೆ ಗುರೂಜಿ.
ತಮ್ಮ ಅವರೆಲ್ಲಿದ್ದಾರೆ?
ಹಾಂ ಸರ್, ಮೊನ್ನೆ ತೀರ್ಕೊಂಡ್ರು ಸರ್ ಅವರು.
ತೀರ್ಕೊಂಡಿದ್ದಾರೆ.
ಹಾಂ, ಅದೇ ಅಷ್ಟಲ್ಲಿ ಏನೂ ತೊಂದರೆ ಇಲ್ಲ, ಆರಾಮಾಗಿದ್ದರು, ಇದ್ದಂಗೆ ಇದ್ದಂಗೆ ತೊಂದರೆ ಆಯಿತು.
ಅವ್ರದ್ದು ಡೇಟ್ ಹಾಕಿ ಏನು ವಿಶ್ಲೇಷಣೆ ಮಾಡಬೇಕು? ಹ್ಞೂ
ಅದು ಏನಕ್ಕೆ ಆ ಥರ ಆಯಿತು ಅಂತ ಗೊತ್ತಾಗಲಿಲ್ಲ.
ಹ್ಞೂ ಸರಿ ಹೇಳಿ.
ಹಾಂ, ಅದೇ ತಿಳ್ಕೊಬೇಕಾಯ್ತು, ಅದು ಏನಕ್ಕೆ ಆ ಥರ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಆರಾಮಾಗಿದ್ರು, ಬೆಳಗ್ಗೆ ಅಂಗಡಿಯಲ್ಲಿದ್ದರು, ಅಂಗಡಿಯಿಂದ ಮನೆಗೆ ಹೋಗಿ ಆಸ್ಪತ್ರೆಗೆ ಹೋಗ್ತೀನಿ ಅಂತ ಹೋಗಿರೋರು ಮತ್ತೆ ಮತ್ತೆ ರಿಟರ್ನ್ ಬಂದಿಲ್ಲ ಗುರು.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ. ಡೇಟ್ ಆಫ್ ಬರ್ತ್ ಹೇಳ್ರಿ,
ಹಲೋ,
ಡೇಟ್ ಆಫ್ ಬರ್ತ್ ಹೇಳ್ರಿ ಅಂತ 3 ಸತಿ ಹೇಳಾಯಿತು.
ಡೇಟ್ ಆಫ್ ಬರ್ತ್ ಇಲ್ಲ ಸರ್ ಅವ್ರದ್ದು.
1 to 249 number ಹೇಳಿ.
125.
125. ಅವ್ರಿಗೇನಾಗ್ಬೇಕು ನಿಮಗೆ? ತಮ್ಮನ ಅಣ್ಣನ?
ತಮ್ಮ.
ತಮ್ಮ. ಮೂರನೇ ಕಸ್ಬು ನೋಡ್ತೀವಿ. ಮೂರನೇ ಕಸ್ಬು ಏನು ವಿಚಾರ ಅಂತ ಹೇಳುತ್ತೆ? ತಮ್ಮನ ವಿಚಾರ ಕಸ್ಬ್ 3 ಹೇಳ್ತೀವಿ. ರಾಹು ಆರನೇ ಮನೆ, ರಾಹು ಇರ್ತಕ್ಕಂಥದ್ದು 4 8 10 3 7 8. Decent job, secures loan, good earnings, enemies, secondary brother sister experience, all of the above indicates agreement. So ಇಲ್ಲಿ ನಾವು ಹೆಲ್ತ್ ವಿಚಾರದಲ್ಲಿ ನೋಡಬೇಕು, ಹೆಲ್ತ್ ವಿಚಾರದಲ್ಲಿ ನೋಡಬೇಕು. ಹೆಲ್ತ್ ಹಾಕ್ಕೊಳ್ತೀನಿ. ಓಕೆ, ಡೆತ್ ಆಗಿದೆ ಎಲ್ಲ, all red, all done done. Rahu ಇರ್ತಕ್ಕಂಥದ್ದು ನೋಡೋಣ. ಭಾವ ಚಾರ್ಟಲ್ಲಿ Rahu where is it sitting? Okay, ಜಲತತ್ವದಲ್ಲಿ ಕೂತಿದೆ. ಲಗ್ನದಿಂದ 10ನೇ ಮನೆ 7 ಮತ್ತು 8. ಲಗ್ನದಿಂದ 6ನೇ ಮನೆ ಕೂತಿದೆ. Rahu is the planet of disease. So ಇಲ್ಲಿ ರಾಹು ಒಂದು ಕೂತಿರ್ತಕ್ಕಂಥ ಒಂದು ಗ್ರಹ ಗುರುವಿನ ಮನೆಯಲ್ಲಿ ಕೂತಿರೋದ್ರಿಂದ ಗುರು 8ನೇ ಮನೆ ಕೂತಿದ್ದಾನೆ.
ಹಾಂ
ಅನಾಲಿಸಿಸ್ ನಾವು ಮಾಡಿದಾಗ 6ನೇ ಮನೆ ಅದರ ರಾಶಿ ಬಂದ್ಬಿಟ್ಟು ಗುರುನು ಕೂತಿರ್ತಕ್ಕಂಥದ್ದು.
ಹಾಂ ಹಾಂ
ಇಲ್ಲಿ ನಾವು ಯೂಶಲಿ ಗುರು ಮತ್ತು ರಾಹು ಕಾಂಬಿನೇಷನ್ನು ಸ್ಟ್ರೋಕ್ ಅಥವಾ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ.
ಹಾಂ.
ಇದು ಆಗಿದೆ, ಬಟ್ ಡಾಕ್ಟ್ರ್ ಏನು ಹೇಳಿದಾರೆ ನಂಗೆ ಗೊತ್ತಿಲ್ಲ.
ಇಲ್ಲ, ಅವರು ಏನು ಹೇಳಿಲ್ಲ ಸರ್. ಅವರು ಅದು ಆಸ್ಪತ್ರೆ ಕರ್ಕೊಂಡು ಹೋಗಿ ಸೆಂಟ್ರಲ್ಲೇ ಇದಾಗೈತೆ ಅಂತ ರಿಟರ್ನ್ ಬಂದಿದ್ದೀವಿ.
ಓ, ನೀವು ರಿಟರ್ನ್ ಬಂದಿದ್ದೀರಾ. ಸೊ ಸರಿ, ಈಗ ಸದ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ರಾಹುವಿನ ಒಂದು ಕಾಂಬಿನೇಷನ್ ಬಂದಿರೋದ್ರಿಂದ ರಾಹುಗೆ ಸ್ವಲ್ಪ ದಾನವನ್ನು ಮಾಡಿದ್ರೆ ಸ್ವಲ್ಪ ಯಾವುದೇ ಒಂದು ಸಮಸ್ಯೆ ಇದ್ದರೆ ಕ್ಲಿಯರ್ ಆಗುತ್ತೆ. ಸ್ವಲ್ಪ ಮೂಲಂಗಿಯನ್ನು ದಾನ ಮಾಡಿ. ಹಾಗೆ ವಿಶೇಷವಾಗಿ ಶುಭ ಆಗಬೇಕು ಅಂತಂದರೆ, ಆರೋಗ್ಯವಾಗಬೇಕು ಅಂದರೆ 5ನೇ ಮನೆ ಭಾಳ ಇಂಪಾರ್ಟೆಂಟು. 5ನೇ ಮನೆ ಶನಿ ಬಂದಿರೋದ್ರಿಂದ ಶನಿಯನ್ನು ಆರಾಧನೆ ಮಾಡಿ. ಯಾರಾದರೂ ನಿಮ್ಮಲ್ಲಿ ನೀವೊಬ್ಬರು ಒಂದು ಅಮೆಥಿಸ್ಟನ್ನು ಸ್ಟೋನಲ್ಲಿ ಹಾಕ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಓಕೆ, ಮುಂದಿನ ಕರೆಗೋಣ. ನಮಸ್ಕಾರ.
ನಮಸ್ತೆ ಸರ್.
ಹೇಳಿ. ನಮಸ್ಕಾರ.
ನಮ್ಮ ಮಗನ ಮದುವೆ ಬಗ್ಗೆ ಕೇಳಬೇಕಾಗಿತ್ತು ಸರ್, ಅದಕ್ಕೆ ಮಾಡಿದೆ.
ಹೇಳಿ.
ಸಂಬಂಧದಲ್ಲಿ ಒಂದು ಹೆಣ್ಣಿದೆ ಸರ್, ಅದನ್ನ ಮಾಡ್ಕೊಂಡ್ರೆ ಮುಂದಿನ ಜೀವನ ಹೇಗಿರುತ್ತೆ ಅಂತ ಪ್ರಶ್ನಾಶಾಸ್ತ್ರ ಹಾಕಿ ಕೇಳೋಣ ಅಂತ.
ನಂಬರ್ ಹೇಳಿ. 1 to 249.
65 sir.
65 marriage. 65 ಹಾಕಿದ್ದೀನಿ. ಸಂಬಂಧದಲ್ಲಿ ಮಾಡಿಕೊಂಡ್ರೆ ಮ್ಯಾರೇಜ್ 1 7 ಚೆನ್ನಾಗಿರುತ್ತೆ ಅಂತ ಬರ್ತಾ ಇದೆ. ಯಾಕೆಂದರೆ ನಾವು ಕೊನೆಯಲ್ಲಿ ನೋಡ್ತಕ್ಕಂಥದ್ದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಿಂದೆ ಮುಂದೆ ಎಳೆದಾಡುತ್ತೆ, ಇಲ್ಲಿ ಸ್ವಲ್ಪ ನಮಗೆ ಬಲವಾಗಿ ಬಂದರೆ ಖಂಡಿತ ಆಗುತ್ತೆ. ಮದುವೆ ಆದರೆ ಉತ್ತಮವಾಗಿದೆ ಅಂತ ಹೇಳ್ತಾ ಇದೆ. ಅರ್ಥ ಆಯ್ತಾ? ಖಂಡಿತ ಮಾಡ್ಕೋಬೋದು ಅಂತ ಬರ್ತಾ ಇದೆ.
ಮುಂದಿನ ಜೀವನ ಎಲ್ಲ ಚೆನ್ನಾಗಿ
ಬಟ್ ಆದರೆ ಯಾರಾದರೂ ಒಬ್ಬರು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ. ಹುಡುಗನ ಕಡೆಯವರು ಸ್ವಲ್ಪ ಹಿಂದೆ ಮುಂದೆ, ಹುಡುಗನ ಕಡೆಯವರು ಹಿಂದೆ ಮುಂದೆ. ಏನು ಹೇಳಿ?
ಸರ್. ಬೇಡ ಬೇಡ ಅಂತಾನೆ.
ಯಾರು
ಈಗ ಎಲ್ಲೂ ಹೆಣ್ ನಮ್ಮ ಮಗ ಸರ್, ನಮ್ಮ ಸಂಬಂಧದ್ದೇ ಸರ್ ಅದು. ಅವರು ಹಿಂಸೆ ಮಾಡ್ತಾ ಇದ್ದಾರೆ, ಮಾಡ್ಕೊಳಪ್ಪ ಎಲ್ಲೂ ಸಿಗ್ತಾ ಇಲ್ಲ ಅಂದ್ರೆ ಇದ್ ಮಾಡ್ತಾ ಇದ್ದಾನೆ ಸರ್. ಅದಕ್ಕೋಸ್ಕರ ಚೆನ್ನಾಗಿರ್ತಾರ ಸರ್ ಮುಂದಿನ ಜೀವನ ಎಲ್ಲ ಮಾಡ್ಕೊಂಡ್ರೆ ಅಂತ.
ಚೆನ್ನಾಗಿರೋದಂತೂ ಇರ್ತಾರೆ, ಮಾಡ್ಕೊಂಡಿಲ್ಲ ತಳ್ಳೋದು ಹೆಂಗೆ? ಹಾಂ, ಇಲ್ಲಿ ನೋಡಿ, ಅದಕ್ಕೆ 1 ಬಂದಿದೆ. 1 ಅಂದರೆ ಸಿಂಗಲ್ಲು, ಅಂಡರ್ಗ್ರೌಂಡಲ್ಲಿ 2 ಬಂದಿದೆ. ಬಲವಂತ ಮಾಡೋದಾಗತ್ತೆ. ಬಟ್ ಚೆನ್ನಾಗಿರ್ತಾರ? ಖಂಡಿತ ಚೆನ್ನಾಗಿರ್ತಾರೆ. ಬಟ್ ಇವನು ಮದುವೆ ಆದಮೇಲೂ ಕೂಡ ಒಂಟಿ ಥರನೇ ಇರ್ತಾನೆ. ಅದಕ್ಕೆ ಏನು ಮಾಡೋದು? ಯಾರು ಮಾಡ್ಕೊಂಡ್ರು, ಈ ಹುಡುಗಿನ ಮಾಡ್ಕೊಂಡ್ರು ಎಸ್ಪೆಷಲಿ. 11 ಲಾಭದಿಂದ ಮತ್ತು 1, 1ರಿಂದ ಮತ್ತು 7. 7 ಇಲ್ಲಿ ಟೇಸ್ಟ್ ಬಂದಿರೋದು ಉತ್ತಮವಾಗಿದೆ. ಬಟ್ 1 ಸಿಂಗಲ್, ಅದನ್ನೇ ಹೇಳಿದ್ದು, ಹುಡುಗಿ ಕಡೆ ಯಾರು ಸಿಂಗಲ್, ಹುಡುಗನ ಕಡೆ ಯಾರು ಸಿಂಗಲ್ಲು, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಸದ್ಯಕ್ಕೆ ಅಕ್ಕಿ ದಾನ ಮಾಡಿ. ಹಾಗೆ ಬಂದಿರತಕ್ಕಂಥ ಒಂದು 7 11ಕ್ಕೆ ಉಂಗುರ ಹಾಕಿ, ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ಇದೇ ಡಿಸೆಂಬರ್ 21 ಬೆಳಿಗ್ಗೆ 11 ಗಂಟೆಗೆ ಕ್ಲಾಸಸ್ ಇರುತ್ತೆ ಅಥವಾ 7:30 ಕ್ಲಾಸಸ್ ಇರುತ್ತೆ. ಈ ರೀತಿ ಕಾಂಬಿನೇಷನ್ ನಾವು ಹಾಕ್ಕೊಂಡಿದ್ದ ತಕ್ಷಣ ಆ್ಯಪ್ ಬರುತ್ತೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರ ಮದುವೆಗೆ. ಜ್ಯೋತಿಷ್ಯ ಕಲೀರಿ, ಪ್ರಶ್ನಾಶಾಸ್ತ್ರ ಹಾಕ್ಕೊಳ್ಳಿ, ಏನೇನು ಪರಿಹಾರ ಮಾಡ್ಕೋಬೇಕು ಮಾಡ್ಕೊಳ್ಳಿ, ಏನೇನು ಉಂಗುರ ಹಾಕ್ಕೋಬೇಕು ಹಾಕ್ಕೊಳ್ಳಿ, ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. 360 ಡಿಗ್ರಿ ಸಕ್ಸಸ್ ಆಗುತ್ತೆ. ತುಂಬ ಜನ ಕೇಳಿ ಹೋಗ್ತೀರಾ, ನಿಮಗೆ ಅದೃಷ್ಟ ಕಳ್ಕೊತಾ ಇದ್ದೀರಾ. ಯಾರ್ಯಾರು ಇವಾಗ ಕೇಳಿದ್ರಲ್ಲ, ನಕ್ಷತ್ರ ಕಲ್ತಿಲ್ಲ ಅಂದರೆ you are lost a golden opportunity.
100ಕ್ಕೆ 100 ಸತ್ಯ. ನೀವು ಅದೃಷ್ಟವನ್ನು ಕಳ್ಕೊಂಡು ಆಚೆ ಹೋಗ್ತಾ ಇದ್ದೀರಾ. ಇಲ್ಲಿವರೆಗೂ ಬಂದು ಕಲೀರಿ ಅಂತ ಹೇಳಿದಾಗ ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಜೊತೆ ಇದ್ದಾಗ ಖಂಡಿತ ಯಾವ್ಯಾವ ಕಾಂಬಿನೇಷನ್ ಬಂದಾಗ ಒಂದು ಗ್ರೂಪಲ್ಲೆಲ್ಲ ಅದು ಇದು ಮಾತಾಡ್ತಾ ಇರ್ತಾರೆ. 100% ಜ್ಯೋತಿಷ್ಯ ಏನು ಟಫ್ ಇಲ್ಲ, ಅರ್ಥ ಆಗೇ ಆಗುತ್ತೆ. ಸ್ವಲ್ಪ ಇಂಟ್ರೆಸ್ಟು, ಸಬ್ಜೆಕ್ಟ್ ಮೇಲೆ ಆಸಕ್ತಿ ಬಂದರೆ ನಮ್ಮ ಜೀವನ ಹೇಗೆ ನಡೆಯುತ್ತೆ ನೋಡ್ಕೋಬೋದು. ಇಲ್ಲಾಂದರೆ ಬೇಜಾರು ಮಾಡ್ಕೊಂಡು ಕೂತಿರ್ತೀರ. ಮದುವೆ ಚೆನ್ನಾಗಿದೆ ಅಂದರೆ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿರಲ್ಲ. ಅದನ್ನು ನೋಡಿಕೊಂಡು ಮುಂದಕ್ಕೆ ಹೆಜ್ಜೆ ಇಟ್ಟರೆ ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ಅದೃಷ್ಟ ನಿಮ್ಮಲ್ಲಿ ನೀವೇ ಕ್ರಿಯೇಟ್ ಮಾಡ್ಕೊಳ್ತೀರಾ, ಮಾಡಿಕೊಂಡು ನಮ್ಮ ಕ್ಲಾಸಿಗೆ ಬನ್ನಿ. ಇಲ್ಲ ಸೇರ್ಕೊಳ್ತೀನಿ ಸರ್, ಅದೃಷ್ಟ ಬಂದೇ ಬರುತ್ತೆ ಅಂತ ಕಾನ್ಫಿಡೆನ್ಸ್ ಇದ್ದರೆ ಬನ್ನಿ. ಇಲ್ಲ ದುರಾದೃಷ್ಟನೇ ಒಡ್ಕೊಳ್ಳಿ ಅಂತಂದಾಗ ಇಲ್ಲಿ ಕಾಲ್ ಮಾಡಿ ಎಲ್ಲ ಕನ್ಸಲ್ಟೇಷನ್ ತಗೊಳ್ಳಿ, ಹೋಗಿ ಇನ್ನೊಂದು 10 ಜೊತೆ ಹೋಗಿ ಟೋಪಿ ಹಾಕ್ಸ್ಕೊಳ್ಳಿ. ಟೋಪಿ ಹಾಕ್ಸ್ಕೊಂಡು ಕೈಯಲ್ಲಿ ಚಿಪ್ ಇಟ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು ಅದಿಟ್ಕೊಂಡು.